ಯಾವ್ದ್ರಿಂದ ಒಯ್ದಾಡ್ತಿತ್ತು ಅಂದ್ರೆ ಅನಿತ್ಯವಾದ ವಸ್ತುಗಳಲ್ಲಿ ಆಸಕ್ತಿಯನ್ನ ಹೊಂದಿ ಅನಿತ್ಯವಾದ ವಿಷಯಗಳಲ್ಲಿ ಸುಖವಿದೆ ಎಂದು ತಿಳಿದು ಆ ವಿಷಯಾದಿಗಳಲ್ಲಿ ಶಬ್ದದಿಂದ ಸ್ಪರ್ಶಕ್ಕ, ಸ್ಪರ್ಶದಿಂದ ರೂಪ, ರೂಪದಿಂದ ರಸ, ರಸದಿಂದ ಗಂಧಕ್ಕ ಯಾವ ಒಂದು ಮಂಗ ಅನ್ನುವಂಥದ್ದು ಒಂದು ಮರವನ್ನ ಏರಿ ಒಂದು ಟೊಂಗೆಗೆ ಹೋಗಿ ಒಂದು ಹಣ್ಣನ್ನ ತಿನ್ನೋದ್ರೊಳಗಾಗಿ ಇನ್ನೊಂದು ಟೊಂಗೆಯಲ್ಲಿ ಕಾಣುವಂತ ಹಣ್ಣನ್ನು ನೋಡಿ ಇದಕ್ಕಿಂತ ಅದು ಚೆನ್ನಾಗಿದೆ ಅಂತ ಕೈಯಲ್ಲಿ ಪಡೆದದ್ದನ್ನ ಬಿಟ್ಟು ಆ ಟೊಂಗೆಯಲ್ಲಿರುವಂತ ಹಣ್ಣಿಗೆ ಆರ್ತದ ನೋಡಿ, ಜಿಗಿತಾ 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 ಇಡೀ ಮರವೆಲ್ಲ ಜಿಗಿತಾ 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 ದಣಕಂತವ. ಆ ಮರದಲ್ಲಿ ಎಲ್ಲಿ ಜಿಗಿದರೂ ಕೂಡ ಮರದ ಹಣ್ಣು ಒಂದೇ ರುಚಿ ಇರ್ತದೆ ವಿನಃ ಪ್ರತಿಯೊಂದು ಹಣ್ಣಿನಲ್ಲಿ ಬೇರೆ ಬೇರೆ ಸುಖ ಇಲ್ರಿ, ಬೇರೆ ಬೇರೆ ರಸ ಇಲ್ಲ, ಒಂದೇ ರಸ ಅದು. ಆದರೂ ಕೂಡ ಮಂಗಕ್ಕ ಭ್ರಮಣೆಯಾಗಿ ಈ ಹಣ್ಣಿಗಿಂತ ಆ ಹಣ್ಣು ಶ್ರೇಷ್ಠ ಇರಬಹುದು. ಹಿಂಗೆ ತಿರುಗಾಡ್ತಾ ತಿರುಗಾಡ್ತಾ ಜಿಗಿತಾ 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 ಹೋಗ್ತವ. ಅವರಂತೆ ಅವಿದ್ಯಾ ಕಾರಣದಿಂದ ಈ ಮನಸ್ಸು ಅನ್ನುವಂಥದ್ದು ಪ್ರಪಂಚದ ಅನೇಕ ವಸ್ತುಗಳಲ್ಲಿ ಹೊಯ್ದಾಡ್ತದೆ. ಇದು ಇದು ಚೆನ್ನಾಗಿ ಏನಂತ ಅನ್ನೋದ್ರಾಗಾಗಿ ಇದು ಸರಿ ಇಲ್ಲ, ಇನ್ನೊಂದು ಸರಿ ಇದೆ ಅಂತ ಅಲ್ಲಿ ಜಿಗಿತದ. ಅಲ್ಲಿ ನೋಡ್ತದ ಇದರಲ್ಲಿ ಇಲ್ಲ ಅಂತ ಇನ್ನೊಂದು ಕಡೆ ಜಿಗಿತದ. ಇದೇ ರೀತಿ ಹೊಯ್ದಾಟದಲ್ಲಿ ಮಂಗನಂತೆ ಮರ್ಕಟದಂತೆ ಈ ಮನವೊಂದ್ರವು. ಮನಸ್ಸಿಗೆ ಕೆಲವು ಮಂದಿ ಮರ್ಕಟ ಅಂತ ಶಬ್ದ ಪ್ರಯೋಗ ಮಾಡ್ಯಾರ. ಇಂಥದ್ದನ್ನ ನಾ ಯಾವ ರೀತಿ ದೃಢತೆ ಮಾಡ್ಬೇಕಂದ್ರೆ ನಮ್ಮ ಮನನ ನಿಧಿಧ್ಯಾಸಗಳು ಈ ಮನಸ್ಸಿನ ಚಾಂಚಲವನ್ನ ಸ್ತಬ್ಧಗೊಳಿಸಿ ನಿಲ್ಲಿಸಿ ಮನಸ್ಸನ್ನ ಏಕಾಗ್ರತೆ ಮಾಡುತ್ತದೆ. ಅನೇಕ ವಿಷಯಗಳಲ್ಲಿ ಇರುವಂತ ಮನಸ್ಸು ಆತ್ಮ ವಿಷಯದ ಕಡೆ ಬಂದಾಗ ಅದು ಏಕಾಗ್ರತೆ ಆಗ್ತದೆ, ಗಟ್ಟಿ ಆಗ್ತದೆ, ಮನಸ್ಸಿಗೆ ಬಲವಾದ ಶಕ್ತಿ ಬರ್ತದೆ. ಆವಾಗ ಮನಸ್ಸಿನ ಶಕ್ತಿಯೆಲ್ಲ ಒಂದುಗೂಡಿ ಒಂದೇ ಬಿಂದುವಿನಲ್ಲಿ ಏಕೀಕೃತವಾದರೆ ಆಗ ಅದು ಆತ್ಮವಿಚಾರ ಮಾಡುವುದಕ್ಕೆ ಬಲವತ್ತರವಾದ ಸಾಧನವಾಗುತ್ತದೆ. ಅವಾಗ ಆ ಮನಸ್ಸಿಗೆ ಏನು ಬರ್ತದಮ್ಮ ಅಂದ್ರೆ ಆತ್ಮವಿಚಾರವನ್ನ ಮಾಡುವ ಬಲವಾದ ಶಕ್ತಿ ಬರ್ತದೆ. ಆ ಶಕ್ತಿ ಏನಾಗ್ತದ್ರಿ ಅಂದ್ರೆ ಮುಂದ ಉತ್ಕೃಷ್ಟ ಸಾಧನ ಮಾರ್ಗವನ್ನೇ ವೇದಾಂತದಲ್ಲಿ ನಿರ್ದೇಶಿಸಿ ಇರುವುದು. ವೇದಾಂತ ಶಾಸ್ತ್ರಕ್ಕೆ ನಮ್ಮ ಮನಸ್ಸು ಏಕಾಗ್ರತೆ ಆಗ್ಬೇಕಂದ್ರೆ ಅದನ್ನ ವೇದಾಂತದಲ್ಲಿ ಒಪ್ಪಿದಾರೆ, ಇಲ್ಲ ಅಂತಲ್ಲ. ಅದಕ್ಕೆ ಬಲವಾದ ಶಕ್ತಿ ಬರ್ತದೆ. ಈ ರೀತಿ ತಮ್ಮ ವಾದಕ್ಕೆ ಅನುಸಾರವಾಗಿ, ತಮ್ಮ ದೃಢ ನಿಶ್ಚಯಕ್ಕೆ ಅನುಗುಣವಾಗಿ, ತಮ್ಮ ತಮ್ಮ ಅನುಭವಕ್ಕೆ ವಿಧೇಯವಾಗಿ ಸಂಸಾರ ದುಃಖ ಮೃತ್ಯುಗಳನ್ನು ಉಂಟು ಮಾಡುವ ಅವಿದ್ಯೆಯನ್ನ ಉಚ್ಚಾಟನೆ ಮಾಡಿ ಶಾಶ್ವತವಾದ ಮೋಕ್ಷವನ್ನು ಗಳಿಸಲು ಇದು ಒಂದೇ ಮಾರ್ಗವೆಂದು ಶಂಕರರು ಘಂಟಾಘೋಷವಾಗಿ ಹೇಳುತ್ತಲಿದ್ದಾರೆ. ಸತ್ಯವಾದ ಅನುಭವವಾದ ಘಂಟಾಘೋಷವಾದಂತ ಮಾತನ್ನು ಹೇಳ್ತಾ ಇದ್ದಾರಂತ. ಇದೊಂದನ್ನ ಬಿಟ್ಟು ಈ ಶ್ರವಣ ಮನನ ನಿಧಿಧ್ಯಾಸಗಳನ್ನ ಬಿಟ್ಟು ಉಳಿದ ಮಾರ್ಗಗಳು ಹುರುಳಿಲ್ಲವೆಂದು ಮತ್ತು ಆ ಮಾರ್ಗಗಳು ಮೋಕ್ಷಕ್ಕೆ ನಿರರ್ಥಕ. ಆದರೆ ಪರಂಪರಾ ಸಾಧನೆಗಳು. ಪರಂಪರಾ ಸಾಧನ ಅಂದ್ರೆ ಏನಮ್ಮ? ಒಂದು ದೊಡ್ಡ ಎರಡು ಅಂತಸ್ತಿನ ಮನೆಯನ್ನ ಕಟ್ಟಿಸಿದಾಗ ಆ ಮೆಟ್ಟಿಲುಗಳೇ ಮನೆಯಲ್ಲ, ಮೆಟ್ಟಿಲು ಬೇರೆ ಮನೆ ಬೇರೆ. ಮೆಟ್ಟಿಲುಗಳು ಏನು ಮಾಡಿದವು ಅಂದ್ರೆ ಮನೆಯನ್ನ ಮುಟ್ಟಲಿಕ್ಕೆ ಸಾಧನ ಆದವು. ಆದ್ರೆ ಮನೆನೇ ಬೇರೆ, ಮೆಟ್ಟಿಲುಗಳೇ ಬೇರೆ. ಪರಂಪರಾ ಸಾಧನ. ಒಂದು ಮೆಟ್ಟಿಲು ಎರಡು ಮೆಟ್ಟಿಲು ಏರ್ತಾ ಏರ್ತಾ ಹೋಗಿ ನಮ್ಮ ಮನೆಗೆ ಹೋಗ್ತೀವಿ ನಾವು. ಅದರಂತೆ ಈ ಯಾವ ಉಳಿದ ಮಾರ್ಗಗಳು ಪರಂಪರಾ ಸಾಧನೆಗಳ ವಿನಃ ಅವೇ ಸಾಧ್ಯವಾದ ವಸ್ತುಗಳಲ್ಲ.
ಬಹಳ ಮಂದಿ ತಪ್ಪು ಹಿಂಗೆ ತಿಳ್ಕೊಂಡಾರೆ. ಬಹಳ ಮಂದಿ ಜಪ, ತಪ, ಧ್ಯಾನ, ಯೋಗ ಇವೆಲ್ಲವೂ ನಾನಾ ರೀತಿಯ ಮೆಟ್ಟಿಲುಗಳು ಅಷ್ಟೆ. ಆದ್ರೆ ನಮ್ಮ ಸ್ವರೂಪವನ್ನ ಇವು ಅಲ್ಲ. ಮನೆ ಹೇಗೆ ಮೆಟ್ಟಿಲಲ್ಲ, ಮೆಟ್ಟಿಲು ಹೇಗೆ ಮನೆಯಲ್ಲ, ಅದರಂತೆ ಸಾಧನೆಗಳೇ ಪರಿಪೂರ್ಣ ಮೋಕ್ಷವಲ್ಲ, ಮೋಕ್ಷವೇ ಸಾಧನೆಗಳಲ್ಲ. ಈ ರೀತಿ ಉಳಿದ ಮಾರ್ಗಗಳು ಅವರ ಪ್ರಕಾರ ಉಳಿದ ಪಂಥಗಳು ಕುತರ್ಕದಿಂದ ಕೊಳೆತು ನಾರುತ್ತವೆ. ನಾವು ಮೆಟ್ಟಿಲ ಮೇಲೆ ನಿಂತು ಮನೆಗೆ ಹೋಗಿವಂದ್ರ ಅರ್ಥ ಏನ್ರಿ? ಮೆಟ್ಟಿಲ ನಿಂತೀವಿ, ಮನೆ ಎಲ್ಲ ನೋಡಿವಂದ್ರೆ ಅನರ್ಥ ಅಂತ. ಅದರಂತೆ ಉಳಿದೆಲ್ಲ ಪಂಥಗಳು ಅಂದ್ರೆ ದಾರಿಗಳೇನಾವ, ಮಾರ್ಗಗಳು, ಅವೆಲ್ಲವೂ ಕೂಡ ಇನ್ನ ತಮ್ಮ ಸ್ವರೂಪವನ್ನು ನೋಡಿಲ್ಲ. ಆಗಲೇ ನಾವು ಪರಮಾತ್ಮನ ಭಗವಂತನ ಸ್ವರೂಪಗಳಂತ ಹೇಳ್ತಾರೆ. ನಾವೆಲ್ಲಾ ಕಂಡಿವಿ, ಎಲ್ಲಾ ನೋಡಿವಿ, ಎಲ್ಲಾ ಅನುಭವ ಆಗಿದೆ ಅಂತ ಹೇಳ್ತಾರೆ ನೋಡ್ರಿ. ಇವೆಲ್ಲ ಅವರೇನು ಕೊಳೆತು ನಾರುತ್ತೇವೆ ಅಂದ್ರ ಅವ್ರು. ಯಾಕಂದ್ರೆ ಆ ಮೆಟ್ಟಿಲುಗಳಿಗೆ ಆ ಮನೆಯಲ್ಲಿದ್ದಂತ ಸ್ವಚ್ಛತೆ ಇರಂಗಿಲ್ಲ. ಮನೆಯ ಸ್ವಚ್ಛತೆನೇ ಬೇರೆ, ಮೆಟ್ಟಿಲುಗಳ ಸ್ವಚ್ಛತೆ ಬೇರೆ. ಬಹಳ ಬಯಲಿಗಿದ್ದಂತ ಮೆಟ್ಟಿಲುಗಳಿಗೆ ಪಾಚು ಅಂತ ಆಗ್ತಾವ, ಕಾಲು ಜಾರ್ತಾವ. ಅನಂತ ರೀತಿಯಾಗಿ ಅವಕ್ಕ ದೋಷ ಹೇಗಿದೆಯೋ ಆದ್ರ ಮನೆಯಲ್ಲಿ ಹಾಗಿರಂಗಿಲ್ಲ ಅಂತ. ಹೀಗೆ ವಿತ್ತಂಡವಾದದಿಂದ ಹಠಮಾರಿಯಾಗಿವೆ ಇವರೆಲ್ಲ. ಸುಮ್ಮನೆ ವಿತ್ತಂಡವಾದಮ, ಹಠವನ್ನ ಮಾಡಿ ತರ್ಕವನ್ನ ಮಾಡಿ ಅದಕ್ಕ ತಮ್ಮದೇ ಆದಂತ ಒಂದು ಉಪಮಾನಗಳನ್ನು ಕೊಟ್ಟು ತರ್ಕ ಮಾಡಲಿಕ್ಕೆ ಕಾರಣವಿನ ಇದಕ್ಕೆ ವಿತ್ತಂಡವಾದಂದ್ರು. ಏನು ಪ್ರಯೋಜನ ಇಲ್ಲ ಅವ್ರಿಗೆ. ತಮಗೂ ಲಾಭ ಇಲ್ಲ, ಬೇರೆಯವರಿಗೂ ಆನಂದ ಇಲ್ಲ. ಈ ರೀತಿ ವಿಕೃತ ದೃಷ್ಟಿಯಿಂದ ಸತ್ಯ ದರ್ಶನ ಶಕ್ತಿಯನ್ನು ಕಳೆದುಕೊಂಡಿವೆ. ಯಾಕಂದ್ರೆ ವಿಕೃತ ದೃಷ್ಟಿ ಅಂತ, ಅಕೃತ ದೃಷ್ಟಿ ಬೇರೆ, ವಿಕೃತ ದೃಷ್ಟಿ ಬೇರೆ. ವಿಕಾರ, ಮನಸ್ಸಿನ ವಿಕಾರ ಭಾವನೆಗಳಿಂದ ನೋಡಿದಾಗ ಜಗತ್ತು ಕೂಡ ಹೇಗೆ ಕಾಣ್ತದ ಅಂದ್ರೆ ಅಜ್ಞಾನ ದೃಷ್ಟಿಯಿಂದ ಸತ್ಯ ಅನ್ನೋಂಗ್ ಕಾಣ್ತದ. ಪಿತ್ತ ಆದವರಿಗೆ ಮೈ ತಿರುಗ್ತದ. ಮೈ ತಿರುಗಿದ ತಕ್ಷಣ ಅವರಿಗೆ ಊರೇ ತಿರುಗ್ತದ. ತಾನು ನಿಂತ ಜಾಗವೇ ತನಗೆ ತಿರುಗಿದಂಗೆ ಕಾಣ್ತದ. ಕಾರಣ ಆತನ ದೇಹದಲ್ಲಿರುವಂತ ಪಿತ್ತ ಹೆಚ್ಚಾದ ಕಾರಣ ಹಾಗೆ ತೋರುತ್ತದೆಯೋ ಅದೇ ಪ್ರಕಾರವಾಗಿ ವಿತ್ತಂಡವಾದಿಗಳಿಗೆ ಆ ಆತ್ಮ ಪರಮಾತ್ಮ ಅನೇಕ ಪ್ರಕಾರವಾಗಿ ಕಲ್ಪನೆಗಳು ಅವರಲ್ಲಿ ಉದ್ಭವವಾಗುತ್ತವೆ. ಅದಕ್ಕಾಗಿ ಇಲ್ಲಿ ಅಸಮರ್ಥನೆಯ ಹೇಳಿಕೆಗಳಿಂದ ನಂಬಿಕೆ ಕಳೆದುಕೊಂಡಿವೆ. ಸಮರ್ಥವಾದ ಹೇಳಿಕೆ ಬೋಧದಿಂದ ನಂಬಿಕೆ ಇರ್ತದೆ, ವಿಶ್ವಾಸ ಇರ್ತದೆ. ಈ ಪ್ರಪಂಚದಲ್ಲಿ ಜಗತ್ತಿನಲ್ಲಿ ಕೆಲವು ವ್ಯಕ್ತಿಗಳಾರ ನೋಡ್ರಿ. ಆ ವ್ಯಕ್ತಿಗಳನ್ನ ಸುಮ್ಮನೆ ಅವರನ್ನ ನೋಡಿದ್ರೆ ಸಾಕು, ಯಾವುದ್ಯಾವುದೋ ಒಂದು ಕರಾರುಗಳನ್ನ ಮಾಡಲೇಬೇಕನ್ನುವರು ಯಾವುದೇ ಪ್ರಕಾರ ಅನಂತ ರೀತಿಯ ಒಂದು ವ್ಯವಸ್ಥೆಯನ್ನ ಮಾಡಬೇಕನ್ನೋರು ವ್ಯಕ್ತಿಗಳ ಸ್ವಭಾವದಿಂದ ಅವರ ಮೇಲೆ ವಿಶ್ವಾಸ ಬರ್ತದೆ. ಏನ್ರಿ ಇಂಥವ್ರು, ಅವರಿದ್ರ ಆಯ್ತ್ರಿ ಮಾತಾ ಮುಗೀತು, ಇವ್ರಿದ್ರ ಆಯ್ತ್ರಿ ಮಾತಾ ಮುಗೀತು. ಯಾಕಂದ್ರೆ ಅವರ ಮಾತುಗಳು ಸಮರ್ಥವಾಗಿರ್ತಾವ. ಅವರ ಮಾತಿನಲ್ಲಿ ಯಾವುದೇ ವಂಚನೆ, ಮೋಸ, ಆಮೇಲೆ ಅಸಹಾಯಕತೆ, ಅಸಮರ್ಥತೆ, ಯಾರಲ್ಲಿ ಇವು ನಾಲ್ಕಾರು ಗುಣಗಳು ಯಾರಲ್ಲಿ ಇದ್ದಾವೆ ಅಂದ್ರೆ ಜಗತ್ತಿನಲ್ಲಿ ಅವರು ಸಮರ್ಥರು. ಅವರನ್ನ ಅಂಥವರನ್ನ ಜಗತ್ತು ಬಹಳ ವಿಶ್ವಾಸ ನೋಡ್ತದೆ. ಯಾಕೆಂದ್ರೆ ಅಂತ ಗುಣಗಳಾವಂತ. ಮಾತು ಏನಿದೆ ನುಡಿದಂತೆ ನಡೆಯುವುದು, ಕೊಟ್ಟ ಮಾತನ್ನ ತಪ್ಪದೆ ನಡೆಯುವಂತವರನ್ನ ಜಗತ್ತು ವಿಶ್ವಾಸ ಮಾಡ್ತದೆ ನೋಡಿ, ನಂಬಿಕೆ ಮಾಡ್ತಾರೆ. ಕಾರಣ ಅವ್ರು ಒಂದು ಸಲ ಮಾತು ಕೊಟ್ರೆ ಅವ್ರ ಮಾತು ಎಂದು ತಪ್ಪೋದಿಲ್ಲ ಅಂತ. ಅಂದ್ರೆ ಅವರಿಗೆ ಒಂದು ನಂಬಿಕೆ ವಿಶ್ವಾಸ ಬಂತಲ್ಲ ಅವ್ರ ಮೇಲೆ. ನಾವು ಸಮರ್ಥವಾದ ಮಾತನ್ನ ಹೇಳಿ ಅಸಮರ್ಥವಾದ ಕಾರ್ಯವನ್ನ ಮಾಡಿ ಸುಳ್ಳು ಹೇಳಿದ್ರೆ ಜಗತ್ತು ನಮ್ಮನ್ನ ಅಪನಂಬಿಕೆ ಮಾಡುತ್ತದೆ.
ಅದಕ್ಕೆ ಇವರು ಸುಳ್ಳನ್ನ ಹೇಳುವಂತ ಮಾರ್ಗಗಳು ತಮ್ಮ ಶಕ್ತಿಯನ್ನ ಗೌರವವನ್ನ ತಾವೇ ಕಳೆದುಕೊಂಡಿವೆ. ಯಾಕೆ ಇಂಥ ವೇದಾಂತ ಶಾಸ್ತ್ರಕ್ಕೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥನಿಗೆ, ವೇದ ನುಡಿದ ಭಗವಂತನಿಗೆ, ಸ್ಮೃತಿಯನ್ನು ನುಡಿದ ಋಷಿಗಳಿಗೆ ಇವತ್ತು ಇಡೀ ಜಗತ್ತೇ ಯಾಕ ಅವರ ಮಾತಿಗೆ ಮನ್ನಣೆ ಕೊಡುತ್ತದೆ ತಾಯಿ ಅಂದ್ರೆ ಆ ಎಲ್ಲಾ ಮಾತುಗಳು ಸತ್ಯವಾದವುಗಳು. ಉಳಿದೆಲ್ಲವೂ ಅಸತ್ಯವಾದದ ಕಾರಣ ಎಲ್ಲೋ ಕೆಲವು ಜನ ಅವರ ಅನುಯಾಯಿಗಳೇ ನಂಬಬಹುದು ವಿನಃ ಜಗತ್ತು ಮಾತ್ರ ಎಂದೂ ನಂಬೋದಿಲ್ಲ. ಇಡೀ ಜಗತ್ತು ನಂಬಿದ ಮಾತು ಯಾವುದಂದ್ರೆ ವೇದ ವಾಕ್ಯವನ್ನ, ಮುನಿಗಳ ಋಷಿಗಳ ವಾಕ್ಯವನ್ನ. ಅದು ಯಾವುದೇ ದೇಶ ಇರಲಿ, ಯಾವುದೇ ಭಾಷೆ ಇರಲಿ, ಎಲ್ಲಾ ದೇಶ ಭಾಷೆಗಳಲ್ಲಿ ಭಿನ್ನ ಭಿನ್ನವಾದರೂ ಸತ್ಯವಾದ ಆತ್ಮ ತತ್ವ ಒಂದು ಸತ್ಯ ಇದೆ ನಮ್ಮದು, ಸುಳ್ಳಲ್ಲ. ಅದಕ್ಕಾಗಿ ಆ ಕಾರಣದಿಂದ ಭಗವದ್ಗೀತೆ ಕೂಡ ಇಡೀ ಜಗತ್ತಿನಲ್ಲಿ ಆಯಾ ದೇಶದ ಭಾಷೆಗೆ ಅನುಗುಣವಾಗಿ ಇವತ್ತು ನಮ್ಮ ಭಾರತ ದೇಶದ ಪ್ರಧಾನಿ ಮೊಟ್ಟ ಮೊದಲ ಕಾರ್ಯ ಮಾಡಿದ್ದು ಸುಮಾರು ದೇಶಗಳ ಭಾಷೆಗಳಿಗೆ ರೂಪಾಂತರವನ್ನ ಮಾಡಿ ಇಡೀ ಜಗತ್ತಿನ ಬಹಳ ರಾಷ್ಟ್ರಗಳಿಗೆ ಭಗವದ್ಗೀತೆಯನ್ನ ತಲುಪಿಸಿದ ವ್ಯಕ್ತಿ. ಯಾಕಮ್ಮ ಇಡೀ ಜಗತ್ತ ಒಪ್ಪಬೇಕಾದ್ರೆ ಅದ್ರ ಸತ್ಯ ಇರಬೇಕಲ್ಲ. ಉಳಿದದ್ದನ್ನ ಉಳಿದ ಮತವಾದಗಳು ಎಷ್ಟೋ ಗ್ರಂಥಗಳಾವ, ಉಪನ್ಯಾಸವ, ಬೋಧಕತ್ವವ, ಅವೆಲ್ಲವನ್ನ ಬಿಟ್ಟು ಇದನ್ನ ಯಾಕೆ ಕೊಡಬೇಕಾಗಿತ್ತಂದ್ರೆ ಇದು ಸಮರ್ಥವಾದದ್ದು ಅಂತ, ಇದು ಸತ್ಯವಾದದ್ದು, ಗೌರವಯುತವಾದದ್ದು, ಎಲ್ಲರೂ ಮನ್ನಣೆಯನ್ನು ಕೊಡುವಂಥದ್ದು. ಆ ಕಾರಣ ಈ ರೀತಿ ಮನಸ್ಸಿಗೆ ಮೆಚ್ಚುಗೆಯಾಗದ ಅನಂತ ಮತವಾದಗಳ ಪ್ರಯೋಗ ಸಿದ್ಧವಾದದ್ದು ಅವೆಲ್ಲವೂ ವೇದಾಂತಕ್ಕೆ ಎಂದೂ ಸರಿ ಸಮಾನ ಆಗಲಾರವು. ಇಲ್ಲಿ ಕಿತ್ತಿ ಹಾಕಿಬಿಟ್ರಮ್ಮ ಅವ್ರು. ವೇದಾಂತಕ್ಕ ಸರಿ ಸಮಾನವಾದವು ಯಾವುವು ಅಲ್ಲ. ಕಾರಣ ವೇದದ ಅಂತ್ಯ ಭಾಗದಲ್ಲೇ ಇರುವಂತ ಮಹಾವಾಕ್ಯಕ್ಕೆ ಸಮಾನವಾದವು ಯಾವು ಇಲ್ಲ. ಆ ಕಾರಣದಿಂದ ಹೇ ಮೋಕ್ಷವನ್ನು ಪಡೆಯುವಂತ ಶಿಷ್ಯನೇ, ನೀನು ಏನು ಮಾಡು ಅಂದ್ರೆ ದೃಢ ಅಪರೋಕ್ಷ ಅನುಭೂತಿಯನ್ನ ಪಡಿಬೇಕಾಗಿತ್ತು ಅಂದ್ರೆ ಇಲ್ಲಿವರೆಗೂ ನಾ ಹೇಳ್ತಾ ಬಂದಂತ ಅಪರೋಕ್ಷ ಅನುಭೂತಿ ಮತ್ತು ಬಂಧದಿಂದ ವಿಮೋಚನೆ ಆಗಬೇಕಾಗಿದ್ರೆ ನೀನು ಏನು ಮಾಡು ಅಂದ್ರೆ ಇದೇ ಒಂದು ನೇರವಾದ ಸತ್ಯವಾದ ಮಾರ್ಗ. ಇದರಿಂದಲೇ ನೀನು ಪಡೆಯಬಹುದು ವಿನಃ ಈ ಪ್ರಯತ್ನ ಸಾಧನೆಗಳಿಂದ ಪಡೆಯಬಹುದು ವಿನಃ ಬೇರೆ ಮಾರ್ಗ ಬೇರೆ ಪ್ರಯತ್ನಗಳಿಂದ ಇದನ್ನು ಪಡೆಯಲಿಕ್ಕೆ ಅಸಾಧ್ಯ ಅನ್ನುವಂತ ಮಾತನ್ನ ಉಪದೇಶವನ್ನ ಇಲ್ಲಿಯವರೆಗೂ ಹೇಳ್ತಾ ಬಂದ್ರಮ್ಮ. ಮತ್ತು ನಾಳೆ ದಿನ ಮುಂದಿನ ಶ್ಲೋಕವನ್ನ ವಿಚಾರ ಮಾಡೋಣ ಅಂತಕ್ಕಂತ ಮಾತನ್ನ ಹೇಳಿ ಇಲ್ಲಿಗೆ ಮಂಗಲವನ್ನು ಹೇಳೋಣಮ್ಮ.